Hi hello, welcome back to Rekhavlogs YouTube channel.
ನಿನ್ನಲೇ ಕಾಣುವೆ ನನ್ನ ನಕ್ಷತ್ರ ಲೋಕ.
Guys, ಇವತ್ತಿನ ವ್ಲಾಗ್ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಪೂಜೆ <laughs> ಮಾಡಿ ಆದಮೇಲೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ಸ್ವಲ್ಪ ಹೊರಗಡೆ ಹೋಗಿದೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನನ್ನ Daily routine ವ್ಲಾಗೇ ಆಗಿರುತ್ತೆ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಗೈಸ್. ಬೆಳ ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿಬಿಡುತ್ತೆ ಗೈಸ್ ನಮ್ಮಮ್ಮ. ಉಪ್ಪಿಟ್ಟನ್ನ ಅವರೇ ಮಾಡಿಲ್ಲ, ನಾನು ಮಾಡಿ ಅಂತ ಹೇಳಿದ್ದೆ. ನೈಟು ನನಗೆ ಒಂದು ಸ್ವಲ್ಪ ಯಾಕೋ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ತಾಯಿತ್ತು, ನೈಟ್ ಹೇಳಿದ್ದೆ. ಅದಕ್ಕೆ ಬೆಳಗ್ಗೆ ಟಿಫನ್ಗೆ ನಮ್ಮಮ್ಮ ಉಪ್ಪಿಟ್ಟು ಮಾಡೈತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಇವಾಗ ನಾವು ಮಾಡ್ತಾ ಇರೋದು ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀವಿ. ಡೈಲಿ ಬೇಳೆ ಸಾಂಬಾರು ತಿಂದು ತಿಂದು ಸಾಕಾಗಿದೆ ಗೈಸ್. ಅದಕ್ಕೆ ಇವತ್ತು ಸ್ಪೆಷಲಾಗಿ ಮೊಟ್ಟೆ ಸಾಂಬಾರು ಮಾಡೋಣ ಅಂತ. ಮಧ್ಯಾಹ್ನ ಊಟಕ್ಕೆ ನಮ್ಮಣ್ಣ ಬರಲ್ಲ, ನಮಗೆ ಮಾಡ್ಕೊಡ್ತಾಯಿದ್ರು. ನಮ್ಮ ಅತ್ತೆ ಬಂದಿದೆ ಊರಿಂದ, ಅದೇ ಮೊನ್ನೆ ಹಾಸ್ಪಿಟಲ್ಗೆ ತೋರಿಸ್ಕೊಂಡ್ಬಂದಿದ್ವಿ ಅಂತ ಹೇಳಿದ್ವಲ್ಲ, ಇವಾಗ ನಾಲ್ಕು ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದೆ. ಅವ್ರು ಮಧ್ಯಾಹ್ನ ಊಟಕ್ಕೆ ಬಂದರೆ ಅಂತ ಮಾಡ್ತಾಯಿದ್ದೀವಿ. ಅವ್ರು ಬರಲಿಲ್ಲ ಅಂದ್ರೆ ನಾವು ತಿಂತೀವಿ, ಅವ್ರು ಬಂದರೆ ಅವ್ರು ತಿಂತಾರೆ ಅಷ್ಟೇ ಅಷ್ಟೇ ಗೈಸ್.
ಅಷ್ಟೇ.
ಇವಾಗ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮಾಮೂಲಿ ಎಲ್ಲರೂ ಮಾಡ್ತಾರಲ್ಲ ಅದೇ ಥರನೇ ಮೊಟ್ಟೆ ಸಾಂಬಾರು ಮಾಡೋದು, ಸ್ಪೆಷಲ್ ಏನೂ ಮಾಡಲ್ಲ. ಸಾಂಬಾರನ್ನ ಕುಕ್ಕರಲ್ಲಿ ಕೂಗ್ಸೋದು ಬೆಸ್ಟ್ ಗೈಸ್. ಈ ಥರ ಮಸಾಲೆ ರುಬ್ಬಿರ್ತೀವಲ್ಲ, ಕುಕ್ಕರಲ್ಲಿ ಕೂಗ್ಸಿದ್ರೆ ಇಷ್ಟೇ. ಕುಕ್ಕರಲ್ಲಿ ಕೂಗ್ಸಿದ್ರೆ ಹಸಿ ವಾಸನೆ ಏನೂ ಇರಲ್ಲ. ನಮ್ಮ ತಂಗಿಗೆ ತರಕಾರಿ ಕಟ್ ಮಾಡೋಕ್ಕೆ ಹೇಳಿದ್ದೆ, ಅದಕ್ಕೆ ಅವಳಿಗೆ ಕಟ್ ಮಾಡು ಕ್ಲೀನಾಗಿ ಅಂತ ಹೇಳ್ತಾ ಇದ್ದೆ. ಸಾಂಬಾರನ್ನ ಆಲ್ಮೋಸ್ಟ್ ನಾನು ಪಾತ್ರೆಯಲ್ಲಿ ಮಾಡಲ್ಲ, ಕುಕ್ಕರ್ ಒಳಗಡೆನೇ ಜಾಸ್ತಿ ಮಾಡೋದು ನಾನು ಸಾಂಬಾರನ್ನ. ಕುಕ್ಕರ್ ಒಳಗೆ ಮಾಡಿದ್ರೆ ಏನೋ ಒಂಥರ ಕಂಫರ್ಟಬಲು, ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಅನಿಸುತ್ತೆ. ಅದಕ್ಕೆ ಕುಕ್ಕರಲ್ಲೇ ನಾನು ಜಾಸ್ತಿ ಮಾಡೋದು ಸಾಂಬಾರನ್ನ. ಮೊಟ್ಟೆ ಸಾಂಬಾರು ನನಗಿಂತ ನಮ್ಮಮ್ಮ ಸೂಪರಾಗಿ ಮಾಡುತ್ತೆ. ಬಟ್ ಇವಾಗ ನಾನೇ ಮಾಡಲೇಬೇಕು ಅಂತ, ಅನಿವಾರ್ಯ ಮಾಡಲೇಬೇಕು ಅಂತ ಫೋನಲ್ಲಿ ನೋಡ್ತಾ ಇದ್ದೆ ಮೊಟ್ಟೆ ಸಾಂಬಾರು ಯಾವ ಥರ ಮಾಡೋದು ಅಂತ ನಮ್ಮ ಸಂಜು ಫೋನಲ್ಲಿ. ಜಾಸ್ತಿ ದಿನವೇ ಆಯಿತು ಸಾಂಬಾರು ಮಾಡೋದು ಬಿಟ್ಟು. ಬೆಂಗಳೂರಲ್ಲಿದ್ದಾಗ ಮಾಡ್ತಿದ್ದೆ, ಅಂದರೆ ಜಾಸ್ತಿ ಅಡುಗೆ ನಾನೇನು ಮಾಡ್ತಾ ಇರಲಿಲ್ಲ, ಸ್ವಲ್ಪ ಮರ್ತೋಗಿತ್ತು, ಅದಕ್ಕೆ ಫೋನಲ್ಲಿ ನೋಡ್ತಾ ಮಾಡ್ತಾಯಿದ್ದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇವಾಗ ಎಲ್ಲ ಪ್ರಿಪೇರ್ ಮಾಡಿಕೊಟ್ಲು ನಮ್ಮ ಸಂಜು, ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಟ್ಲು. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೆ. ಮಾಮೂಲಿಯಾಗಿ ಎಲ್ಲರೂ ಯಾವ ಥರ ಮಾಡ್ತಾರೆ ಮೊಟ್ಟೆ ಸಾಂಬಾರು, ನಾವು ಅದೇ ಥರನೇ ಮಾಡೋದು, ಏನು ಸ್ಪೆಷಲಾಗಿ ಮಾಡಲ್ಲ. ಈಗ ಮಿಕ್ಸಿ ಜಾರ್ಗೆ ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿ, ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಣ್ಣ, ಅದಕ್ಕೆ ಸ್ವಲ್ಪನೇ ಮಾಡ್ತಾಯಿದ್ವಿ. ಇವಾಗ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಅವನ್ನೆಲ್ಲ ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊತಾ ಇದ್ದೀನಿ. ಹಂಗೆ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ತಿಂತಾರೆ ಖಾರನ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಖಾರ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ ಮಸಾಲ.
ನಮ್ಮನೇಲಿ ಆಲ್ಮೋಸ್ಟ್ ಕೊಬ್ಬರಿ ಸಾರು ಜಾಸ್ತಿ ಯಾರೂ ತಿನ್ನಲ್ಲ, ಅದಕ್ಕೆ ಯಾವಾಗಾದರೂ ಒಂದು ಸಲ ಮಾಡ್ತೀವಿ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ, ಒಗ್ಗರಣೆಗೆ ಒಂದು ಈರುಳ್ಳಿ ಬೇಕು ಅಂತ. ಮೊಟ್ಟೆ ಸಾಂಬಾರು ಆಲ್ಮೋಸ್ಟ್ ಎಲ್ಲರೂ ಯಾವ ಥರ ಮಾಡ್ತಾರೆ ನಾನು ಅದೇ ಥರನೇ ಮಾಡೋದು, ಏನು ಸ್ಪೆಷಲಾಗಿ ಮಾಡಲ್ಲ. ನನ್ನ ಯೂಟ್ಯೂಬ್ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮಗೂ ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಜೋಶ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಕಮೆಂಟ್ ಯಾವುದಾದ್ರೂ ಚೆನ್ನಾಗಿ ಮಾಡಿದರೆ ಸ್ವಲ್ಪ ಖುಷಿಯಾಗುತ್ತೆ ನಮಗೂ, ವಿಡಿಯೋ ಮಾಡಿದ್ದಕ್ಕೂ ಎಫೆಕ್ಟ್ ಹಾಕಿದ್ದಕ್ಕೂ ಒಂದು ಸ್ವಲ್ಪ ವ್ಯಾಲ್ಯೂ ಅನಿಸುತ್ತೆ. ಮೊಟ್ಟೆ ಸಾಂಬಾರು ಮಾಡಿ ಆದಮೇಲೆ ಇವಾಗ ನಮ್ಮ ಅಣ್ಣವ್ರು ಮಧ್ಯಾಹ್ನಕ್ಕೆ ಊಟಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಅವ್ರದ್ದು ಹೇಳೋಕ್ಕಾಗಲ್ಲ, ಊಟಕ್ಕೆ ಬಂದರು ಬಂದ್ರೂ ಫೋನ್ ಮಾಡಿ ಕೇಳಿದ್ವಿ, ಇಲ್ಲ ಬರಲ್ಲ ಊಟಕ್ಕೆ ಅಂತ ಹೇಳಿದ್ದಾನೆ ನಮ್ಮಣ್ಣ. ಇವತ್ತು ರಜಾ ಒಂದು, ಅದಕ್ಕೆ ಬರಲ್ಲ, ಹೊರಗಡೆ ಏನಾದರೂ ತಿನ್ಕೊತಾರೋ ಏನೋ ಗೊತ್ತಿಲ್ಲ. ಮೊಟ್ಟೆ ಸಾಂಬಾರು ಮಾಡಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಜಾಸ್ತಿ ನಾನೇನು ಅಡುಗೆ ಮಾಡೋಕ್ಕೆ ಹೋಗಲ್ಲ, ಯಾವಾಗಾದರೂ ಒಂದು ಟೈಮ್ ಮಾಡ್ತೀನಿ. ಅಮ್ಮ ಇದ್ದರೆ ಮಾಡೋದೇ ಇಲ್ಲ, ನನಗೂ ಚೆನ್ನಾಗೇ ಮಾಡುತ್ತೆ ಅಮ್ಮ ಮೊಟ್ಟೆ ಸಾಂಬಾರನ್ನ. ಅದಕ್ಕೆ ಕುಕ್ಕರಲ್ಲಿ ನನಗೆ ಬೇಗ ಬೇಗ ಆಗುತ್ತೆ. ಪಾತ್ರೆ ಒಳಗಡೆ ಏನೋ ಒಂದು ಸ್ವಲ್ಪ ಹಸಿ ವಾಸನೆ ಹಂಗೆ ಇದೇನೋ, ಹಸಿ ಹಸಿ ಹಂಗೆ ಇದೇನೋ ಅನಿಸ್ಬಿಡುತ್ತೆ. ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಎಲ್ಲ ಬೇಯುತ್ತೆ ಕ್ಲೀನಾಗಿ ಅಂತ ನನಗನ್ಸುತ್ತೆ. ಅದಕ್ಕೆ ಜಾಸ್ತಿ ನಾನು ಸಾಂಬಾರಾಗಲಿ ಏನಾರಾಗಲಿ ಕುಕ್ಕರಲ್ಲೇ ಮಾಡೋದು. ಸಂಜು ಮಾಡ್ತಾಳೆ ಅಡುಗೆನ, ಬಟ್ ಅವಳಿಗೆ ಸಾಂಬಾರು ಅಂಥವೇನು ಮಾಡೋಕ್ಕೆ ಬರಲ್ಲ. ಅನ್ನ ಒಂದು ಮಾಡ್ತಾಳೆ. ಇವಾಗ ಸಾಂಬಾರು ರೆಡಿ ಆಯಿತು. ನಮ್ಮ ಸಂಜು ಕೊಬ್ಬರಿ ಕಟ್ ಮಾಡಿಕೊಡು ಅಂದಿದ್ದೀನಲ್ಲ, ಸ್ವಲ್ಪ ಕಟ್ ಮಾಡಿ ಇನ್ನು ಮಿಕ್ಕಿದ ಕಸದಲ್ಲಿ ಹಾಕಿದ್ದಾಳೆ. ಅದಕ್ಕೆ ಅವಳಿಗೆ ಬೈತಾ ಇದ್ದೆ. ಒಂದು ಕೆಲಸನೂ ನೀಟಾಗಿ ಮಾಡಲ್ಲ ಅವಳು. ಮೊಟ್ಟೆ ಸಾಂಬಾರು ಇವಾಗ ಎರಡು ವಿಸಿಲ್ ಕೂಗಿದ್ರೆ ಮುಗಿಯುತ್ತೆ ಗೈಸ್. ಅಮ್ಮ ಇವಾಗ ಫೋನ್ ಮಾಡಿತ್ತು, ಹಾಸ್ಪಿಟಲಿಂದ ಮುಗೀತು ಇವಾಗ ಬರ್ತೀವಿ ಅಂತ. ಅವರು ನಮ್ಮ ಅತ್ತೆ ಹಂಗೆ ಊರಿಗೆ ಹೋಗುತ್ತೋ ಏನು ಬರುತ್ತೋ ಗೊತ್ತಿಲ್ಲ. ಇವಾಗ ಸಾಂಬಾರಾಯಿತು, ಅನ್ನ ಒಂದು ಮಾಡಬೇಕು. ನಮ್ಮ ತಂಗಿ ಮಾಡ್ತಾಳೆ ಅನ್ನ, ನಾನು ಮಾಡಲ್ಲ. ಅವಳಿಗೆ ಸಾಂಬಾರು ಮಾಡೋಕ್ಕೆ ಬರಲ್ಲ ಅಂತ ಅಷ್ಟೇ ನಾನು ಮಾಡೋದು. ನನಗೇನು ಹೆವಿ ಜಾಸ್ತಿ ಕೆಲಸ ಏನು ಹೇಳಲ್ಲ, ನನಗೆ ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ಅಮ್ಮ ಹಾಸ್ಪಿಟಲ್ಗೆ ಹೋಗಿರೋದ್ರಿಂದ ನಾನೇ ಸಾಂಬಾರು ಮಾಡಿದೆ. ಇವಾಗ ಎರಡು ವಿಸಿಲ್ ಕೂಗಿದ್ರೆ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ಅನ್ನ ಮಾಡಂದರೆ ಮಾಡ್ತಾಳೆ. ಬಟ್ಟೆ ಒಗ್ದಾಕ್ ಬಂದು ಅವ್ರ ಫ್ರೆಂಡ್ ಫೋನ್ ಮಾಡಿದ್ದಾಳೆ, ಮಾತಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ವ್ಲಾಗ್ ಇಷ್ಟ ಆಗ್ತಿದೆ ಅಂದರೆ ಒಂದು ಕಮೆಂಟ್ ಮಾಡಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗಾಯ್ಸ್, ನಮ್ಮ ಅತ್ತೆಯವ್ರು ಬಂದಿದ್ದು ಆಯಿತು, ಊಟ ಮಾಡಿಕೊಂಡು ಹೋದರು. ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಸಾಯಂಕಾಲ ಆಗಿದೆ. ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅತ್ತೆ ಹಾಸ್ಪಿಟಲಿಂದ ಬಂದು ಊಟ ಮಾಡಿಕೊಂಡು ಹೋದರು. ಇವಾಗ ರಸಗುಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ ನಾನು,
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಮ್ಮ ತಂಗಿ ಇವಾಗ ಕೆಲಸ ಮಾಡ್ತಾಳವಳು. ಅವಳು ಕೆಲಸ ಮಾಡಾದ್ಮೇಲೆ ರಸಗುಲ್ಲ ಮಾಡೋಣ ಅಂದ್ಕೊಂಡಿದ್ದೀವಿ. ನಿಮಗೆ ತೋರಿಸ್ತೀವಿ ಯಾವ ಥರ ಮಾಡ್ತೀವಿ ಏನು ಅಂತ ರಸಗುಲ್ಲನ. ಬನ್ನಿ ಗೈಸ್.
ಗೈಸ್, ಇವಾಗ ಟೀ ಕುಡಿತಿದ್ದೀನಿ. ಸಾಯಂಕಾಲ ಟೈಮ್ ಟೀ ಇರಲೇಬೇಕು. ಇವಾಗ ನಮ್ಮ ತಂಗಿ ಟೀ ಮಾಡಿಕೊಡ್ತು. ಟೀ ಕುಡಿದು ರಸಗುಲ್ಲ ಮಾಡೋಣ. ರಸಗುಲ್ಲ.
ಇವಾಗ ರಸಗುಲ್ಲ ಮಾಡಬೇಕು ಅಂತ ಹಾಲು ರೆಡಿ ಬಿಸಿಗಿಟ್ಕೊಂಡಿದ್ವಿ. ಒಂದು ಲೀಟ್ರ್ ತೊಗೊಬಂದಿದ್ವಿ ಹಾಲು. ನಮ್ಮ ಸಂಜು ಬಿಸಿಗಿಟ್ಟಿದ್ಲು ಹಾಲನ್ನ. ಅದು ಹಾಲು ಚೆನ್ನಾಗಿ ಕುದಿಬೇಕು. ಹಾಲಿಗೆ ನಿಂಬೆಹಣ್ಣಿನ ರಸ ಹಾಕ್ಕೋಬೇಕು. ಹಂಗಾದ್ರೆ ಹಾಲು ಕ್ಲೀನಾಗಿ ಈ ಥರ ಕುಚ್ಕೊಂಡಾದಮೇಲೆ ನಿಂಬೆಹಣ್ಣಿನ ರಸ ಹಾಕಿದರೆ ಈ ಥರ ಆಗುತ್ತೆ. ಹಾಕಿದ್ವಿ. ಇದನ್ನು ಒಂದು ಎರಡು ನಿಮಿಷ ಹಿಂಗೆ ಕೈ ಆಡಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ಇದಾಗಿದೆ, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆದಮೇಲೆ ಈ ಥರ ಒಂದು ಬಟ್ಟೆಗೆ ಸೋಸ್ಕೋಬೇಕು. ಸೋಸ್ಕೊಂಡು ಅರ್ಧ ಗಂಟೆ ಬಿಡಬೇಕು. ಯಾಕಪ್ಪ ಅಂದರೆ ಅರ್ಧ ಗಂಟೆ ಒಂದು ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ಹೋಗಬೇಕು. ಅದಕ್ಕೆ ಒಂದು ಸ್ವಲ್ಪ ಅರ್ಧ ಗಂಟೆ ಬಿಡಬೇಕು. ಈ ಥರ ಒಂದು ಬಟ್ಟೆಯಲ್ಲಿ ಸೋಸ್ಕೊಂಡು ಇದನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರಸಗುಲ್ಲ. ನಾವು ಫಸ್ಟ್ ಟೈಮೇ ಟ್ರೈ ಮಾಡ್ತಾಯಿರೋದು ರಸಗುಲ್ಲನ. ಈ ಥರ ಫುಲ್ಲು ಕ್ಲೀನಾಗಿ ಹಿಂಡ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಈ ಥರ ಆಗುತ್ತೆ. ಇದನ್ನು ಕ್ಲೀನಾಗಿ ಅಂಗೈಯಲ್ಲಿ ನಾದಬೇಕು. ಕ್ಲೀನಾಗಿ ಈ ಥರ ಎಲ್ಲ ಬಿಡಿ ಬಿಡಿ ಮಾಡಿಕೊಂಡು ಚೆನ್ನಾಗಿ ಅಂಗೈಯಲ್ಲಿ ನಾದಬೇಕು. ಅದನ್ನ ಚಪಾತಿ ಹಿಟ್ಟು ಯಾವ ಥರ ನಾದ್ತೀವೋ ಆ ಥರ ಕ್ಲೀನಾಗಿ ನಾವು ಉಂಡೆ ಮಾಡ್ಕೊಳ್ಳುವಷ್ಟು ಕ್ಲೀನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊತೀವೋ ಉಂಡೆ ಮಾಡ್ಕೊಳ್ಳೋಕೆ ಕ್ಲೀನಾಗಿ ಬರುತ್ತೆ. ಇವಾಗ ನಾನು ನಾದ್ಕೊಂಡಿದ್ದೀನಿ ನೋಡಿ, ಈ ಥರ ಫುಲ್ಲೆಲ್ಲ ಕ್ಲೀನಾಗಿ ನಾದ್ಕೊಂಡಾದಮೇಲೆ ಉಂಡೆ ಈ ಥರ ಅಂಗೈಯಲ್ಲಿ ಪ್ರೆಸ್ ಮಾಡಿ ನಾದ್ಕೋಬೇಕು. ಈ ಥರ ನಾದ್ಕೊಂಡಾದಮೇಲೆ ಉಂಡೆ ಮಾಡೋಕ್ಕೆ ನಮಗೆ ರಸಗುಲ್ಲ ಬರೋದು. ನಾವು ಫಸ್ಟ್ ಟೈಮೇ ಟ್ರೈ ಮಾಡ್ತಾಯಿರೋದು. ನಮ್ಮ ಸಂಜುಗೇನೋ ತಿನ್ಬೇಕು ಅನ್ನಿಸ್ತಾ ಇತ್ತಂತೆ, ಅದಕ್ಕೆ ನಾವು ರಸಗುಲ್ಲ ಮಾಡೋಣ ಮಾಡೋಣ ಅಂತ ಇದ್ಲು ಮೊನ್ನೆಯಿಂದನೂ. ಅದಕ್ಕೆ ಇವತ್ತೇ ಮಾಡೋಣ ಅಂತ ಹಾಲು ತರಿಸ್ಬಿಟ್ಟು ಹಾಲನ್ನ ಕ್ಲೀನಾಗೆಲ್ಲ ಕಾಯಿಸಿ ಇವಾಗ ಈ ಥರ ಕ್ಲೀನಾಗಿ ಉಂಡೆ ಬರೋ ಥರ ನಾದ್ಕೊಂಡು ನಾವು ಎಷ್ಟು ಚಿಕ್ಕ ಚಿಕ್ಕ ಮಾಡ್ತೀವೋ ಅವನ್ನ ಸಕ್ಕರೆ ಪಾನಕದಲ್ಲಿ ಹಾಕಿದ ಮೇಲೆ ಅವು ಒಂದು ಸ್ವಲ್ಪ ಒನ್ ಟು ಡಬಲ್ ಆಗ್ತಾವಂತೆ. ಅದಕ್ಕೆ ನಾವು ಮಾಡ್ಕೊಳ್ಬೇಕಾದ್ರೇ ಚಿಕ್ಕ ಚಿಕ್ಕವು ಉಂಡೆ ಮಾಡ್ಕೋಬೇಕು ರಸಗುಲ್ಲ ಉಂಡೆನ. ನಾವೆಷ್ಟು ಚಿಕ್ಕವು ಮಾಡ್ತೀವೋ ಅವನ್ನ ಸಕ್ಕರೆ ಪಾನಕದಲ್ಲಿ ಹಾಕಿದ್ಮೇಲೆ ದೊಡ್ಡವು ಆಗ್ತವೆ. ಅದಕ್ಕೆ ನಾನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕವೇ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪಾನಕ ಆಲ್ರೆಡಿ ನಮ್ಮ ತಂಗಿ ರೆಡಿ ಮಾಡಿದ್ಲು ಗ್ಯಾಸಿನ ಮೇಲೆ. ಒಂದು ಕಪ್ ಸಕ್ಕರೆಗೆ ನಾಲ್ಕು ಲೋಟ ನೀರು ಹಾಕ್ಬಿಟ್ಟು ಪಾನಕ ರೆಡಿ ಮಾಡಿದ್ಲು. ಫೈನಲಿ ಇಷ್ಟು ಉಂಡೆಗಳಾದವು. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಆಗಿರ್ಬೋದು ಅಂದ್ಕೊತೀನಿ. ಇವಾಗ ಅದನ್ನ ಪಾ ಸಕ್ಕರೆ ಪಾನಕಕ್ಕೆ ಬಿಡಬೇಕು ಉಂಡೆಗಳನ್ನ. ಅದನ್ನು ನಮ್ಮ ತಂಗಿ ವೀಡಿಯೋ ಮಾಡ್ತಾಯಿದ್ಲು. ಇವಾಗ ಸಕ್ಕರೆ ಪಾನಕಕ್ಕೆ ಬಿಡ್ತಾಯಿದ್ದೀನಿ ನೋಡಿ ಗೈಸ್.
ಇದ್ರೊಳಗಡೆ ಬಿಟ್ಟ ಮೇಲೆ ಗಾಯ್ಸ್ ಅರ್ಧ ಗಂಟೆ ಲೋ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕಂತೆ. ಅದಕ್ಕೆ ಇವಾಗ ಬಿಡ್ತಾಯಿದ್ದೀವಿ. ಉಂಡೆ ಮಾಡಿದ್ವಿ ಇಷ್ಟೊತ್ತವರೆಗೂ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಯಾವ ಥರ ಬರುತ್ತೆ ಅಂತ ಇಬ್ಬರಿಗೂ ಊಹೆ ಇಲ್ಲ. ನಾನು ನಮ್ಮ ತಂಗಿ ಸೇರಿ ಮಾಡಿದ್ದೀವಿ. ನೋಡೋಣ. ಇದನ್ನು ಇವಾಗ ಒಂದು ಅರ್ಧ ಗಂಟೆ ಬಿಡಬೇಕು. ಇಷ್ಟ ಆಗಿದ್ದಾವೆ ಅಷ್ಟೆ. ಅದ ಆದಮೇಲೆ ತೋರಿಸ್ತೀವಿ ಗೈಸ್. ಇವಾಗ ಒಂದು ಕಾಲು ಗಂಟೆ ಬಿಡ್ತೀವಿ.
ಸೋಮ್ ಅಂಗಡಿಯಿಂದ ಸೋಂಪಾ ಪುಡಿ ಮತ್ತು ಕುರ್ಕುರಿ ತಗೊಬಂದಾಳೆ ಎರಡೆರಡು. ಸೋಂಪಾ ಪುಡಿ ಬೇಡ ನಿಮಗೆ? ಬೇಡ. ನನಗೆ ಎರಡು ಸೋಂಪಾ ಪುಡಿ ಮತ್ತು ಕುರ್ಕುರಿ. ಇವಾಗ ಅದು ಹದಿನೈದು ನಿಮಿಷ ಬಿಟ್ಟ ಮೇಲೆ ಯಾವ ಥರ ಆಗಿದೆ ಅಂತ ತೋರಿಸ್ತೀವಿ. ಫುಲ್ ಬೆವ್ತು ಬಿಟ್ಟಿದ್ದೀನಿ, ಫ್ಯಾನ್ ಹಾಕು. ಸೋಂಪಾ ಪುಡಿ ಅಂದರೆ ಭಾಳ ಇಷ್ಟ, ಅದಕ್ಕೆ ಅಂಗಡಿಗೆ ಹೋದಾಗ ಹಾಲು ತೊಗೊಬರಕ್ಕೆ ಹೋದಾಗ ಏ ಹಾಲು ತೊಗೊಂಬರಕ್ಕೆ ಹೋದಾಗ ತೊಗೊಬಂದಿದ್ದಾಳೆ. ತಿಂದು ಆಮೇಲೆ ನಿಮಗೆ ಅವು ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ.
ಫೈನಲಿ ಈ ಥರ ರಸಗುಲ್ಲ ಚೆನ್ನಾಗಿ ಬಂದಿದ್ದು, ಟೇಸ್ಟ್ ಮಾಡಿದ್ದು ಸೂಪರಾಗಿದ್ವು.